ಸಾಯಂಕಾಲ ಬಂದ ಕರೆಗಳ ಮುಖಾಂತರವಾಗಿ ಎರಡು ಜಿಂಕೆ ಬಂದು ಮೇಕೆಗಳನ್ನ ಸಾಯಿಸಿದೆ ಅಂತ ಒಂದು ಮಾಹಿತಿ, ಸಾರಿ ಚಿರತೆ, ಸುರಿಸೆ ಚಿರತೆ ಚಿರತೆಗಳು ಆಗಿದೆ ಅಂತ. ಸೊ ಈ ಕೂಡಲೇ ನಾನು ಡಿಪಾರ್ಟ್ಮೆಂಟ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಬೋನ್ಸ್ ಬರ್ತಾ ಇದೆ, ಬಂಗಾರಪೇಟೆಯಿಂದ ಬೋನ್ಸ್ ಬರ್ತಾ ಇದೆ. ಇವತ್ತು ಬೋನ್ಸ್ ನ ಮೂರು ಬೋನ್ ಇಡಕ್ಕೆ ನಾನು ಹೇಳಿದ್ದೀನಿ. ನೋಡೋಣ, ಇದೇ ಒಂದು ಎರಡು ಚಿರತೆ ಕೂಡ ದುಗ್ಸಂದ್ರ ಕೂಡ ದಾಳಿ ಮಾಡಿತ್ತು, ಎಚ್ ಬಿ ಪಲ್ಲಿ ಕೂಡ ಹೋಗಿತ್ತು, ಸಾರಿ ಗೊಲ್ಪಲ್ಲಿ ಕೂಡ ಹೋಗಿತ್ತು, ಸೊ ಮುಳಬಾಗಲ್ ಬೆಟ್ಟದಲ್ಲಿ ಕೂಡ ಆಗಿತ್ತು. ಎರಡು ಒಂದು ಕಪಲ್ ಏನು ಚಿರತೆಗಳಿದಾವೆ ನಮಗೆ ಕಾಡ ಕೊಡಬಾರ್ದು ಕಾಟ ಕೊಡ್ತಾ ಇದೆ. ಅದಕ್ಕೆ ಅದಕ್ಕೆ ವಿಶೇಷ ತಂಡವನ್ನು ರಚಿಸಿ ಬೋನನ್ನು ಇಟ್ಟಿದ್ದೀವಿ. ನೋಡೋಣ, ಎರಡು ಮೂರು ದಿವಸ ಕಾತ್ ನೋಡೋಣ.
ಸರ್, ಮುಖ್ಯವಾಗಿ ಈ ಬೆಟ್ಟದಲ್ಲಿ ಹಿಂದೆ ಇತ್ತು ಅಂತ.
ಹೇಳಿದ್ವಿ ಸರ್, ಖಂಡಿತವಾಗಿ ಹೇಳಿದ್ವಿ. ಆದ್ಯತೆ ಮೇರೆಗೆ ಅದನ್ನ ನಾವು ಅವಕಾಶ ಮಾಡ್ಕೊಡ್ತೀವಿ ಸರ್.
ಮತ್ತೆ ನಿಮ್ಮ ಜ- ಜಾತ್ರೆಗೆ ನಿಮ್ಮ ಸೇವೆ ಸರ್?
ಅದು ಯಾಕಂದ್ರೆ ನಿಮ್ಮ ಮಕ್ಳಿದಾರಲ್ಲ, ಅದಕ್ಕೋಸ್ಕರ ಭಯ ಬೀಳ್ತಾರೆ ಗೊತ್ತಾಯ್ತು.
ಜಾತ್ರೆಗೆ ನಿಮ್ಮ ಸೇವೆ ಏನು?
ಆ?
ಜಾತ್ರೆ.